Hi friends, welcome to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಳಸಿ ಮತ್ತು ಸಾಲಿಗ್ರಾಮ ಮದುವೆಯ ದಿನವನ್ನೇ ಹಿಂದೂಗಳಾದ ನಾವು ತುಳಸಿ ಪೂಜೆ ಎಂದು ಆಚರಿಸುತ್ತೇವೆ. ಈ ದಿನ ತುಳಸಿ ಪೂಜೆಗೆ ವಿಶೇಷ ಮಹತ್ವವಿದೆ. ತುಳಸಿ ಪೂಜೆಯನ್ನು ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು, ತುಳಸಿ ಪೂಜೆ ಮಾಡುವುದು ಹೇಗೆ ಮತ್ತು ತುಳಸಿ ಪೂಜೆ ಮಹತ್ವ ಮತ್ತು ಮಂತ್ರವನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ ವೀಕ್ಷಕರೇ, ಬನ್ನಿ ನೋಡೋಣ. ತುಳಸಿ ಪೂಜೆ ಅಥವಾ ತುಳಸಿ ಮದುವೆಯ ಅತ್ಯಂತ ಹಳೆಯ ಹಾಗೂ ಸಾಂಪ್ರದಾಯಿಕ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವು ವೃಂದಳ ರೂಪವಾದ ತುಳಸಿಗೂ ಹಾಗೂ ವಿಷ್ಣುವಿನ ರೂಪವಾದ ಸಾಲಿಗ್ರಾಮಕ್ಕೂ ನಡೆದ ಮದುವೆಯ ಹಬ್ಬವಾಗಿದೆ. ಇವರಿಬ್ಬರ ಮದುವೆಯ ಸಂಕೇತವಾಗಿ ಪ್ರತಿ ವರ್ಷ ಹಿಂದೂಗಳು ತುಳಸಿ ಮದುವೆ ಅಥವಾ ತುಳಸಿ ಪೂಜೆಯನ್ನು ಮಾಡುತ್ತಾರೆ. ಈ ಹಬ್ಬವನ್ನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಿಸಲಾಗುತ್ತದೆ. ತುಳಸಿ ಮದುವೆಯೊಂದಿಗೆ ಹಿಂದೂ ಧರ್ಮದಲ್ಲಿ ಮದುವೆಯ ಕಾರ್ಯಗಳಂತಹ ಶುಭ ಸಮಾರಂಭಗಳು ನಡೆಯಲು ಪ್ರಾರಂಭವಾಗುತ್ತದೆ. ದೇವಸ್ಥಾನ ಏಕಾದಶಿಯಂದು ವಿಷ್ಣು ದೇವನು ಯೋಗ ನಿದ್ರೆಯಿಂದ ಎದ್ದು ಸೃಷ್ಟಿಯ ಕಾರ್ಯವನ್ನು ಮತ್ತೊಮ್ಮೆ ತಾನು ಪಡೆದುಕೊಳ್ಳುತ್ತಾನೆ. ನಂತರ ಅವನು ಸಾಲಿಗ್ರಾಮ ರೂಪದಲ್ಲಿ ತುಳಸಿಯನ್ನು ಮದುವೆಯಾಗುತ್ತಾನೆ. ತುಳಸಿ ಪೂಜೆ ಕೇವಲ ಸಾಂಕೇತಿಕ ಹಬ್ಬವಲ್ಲ, ಇದು ಹಿಂದೂ ಧರ್ಮದಲ್ಲಿನ ಮದುವೆಯ ಕಾರ್ಯಗಳಂತಹ ಮಂಗಳ ಕಾರ್ಯದ ಆರಂಭವನ್ನು ಸೂಚಿಸುವ ಹಬ್ಬವಾಗಿದೆ. ಶ್ರದ್ಧಾ ಭಕ್ತಿಯಿಂದ ತುಳಸಿ ಪೂಜೆಯನ್ನು ಮಾಡಿದರೆ ವ್ಯಕ್ತಿಯು ವೈವಾಹಿಕ ಸಾಮರಸ್ಯವನ್ನು ಮತ್ತು ಆಧ್ಯಾತ್ಮಿಕ ಉನ್ನತಿಯ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆಯಿದೆ. ತುಳಸಿಯನ್ನು ದೇವತೆಯಾಗಿ ಗೌರವಿಸಲಾಗುತ್ತದೆ ಮತ್ತು ಹಿಂದೂ ಧರ್ಮದ ಮನೆಗಳಲ್ಲಿ ಶುದ್ಧತೆ ಮತ್ತು ರಕ್ಷಣೆಯ ಮೂಲವಾಗಿ ಆಚರಿಸಲಾಗುತ್ತದೆ. ತುಳಸಿ ಪೂಜೆಗೆ ಬೇಕಾಗುವ ಸಾಮಗ್ರಿಗಳು: ತುಳಸಿ ಗಿಡ, ಸಾಲಿಗ್ರಾಮ, ಕಳಸ, ಎಳನೀರು, ತೆಂಗಿನಕಾಯಿ, ಕೆಂಪು ಬಣ್ಣದ ಬಟ್ಟೆ, ಹೂವು ಹಣ್ಣು, ದೀಪ, ಕರ್ಪೂರ, ಆರತಿ, ಧೂಪದ್ರವ್ಯ, ಅರಿಶಿನ ಮತ್ತು ಕುಂಕುಮ, ಅವಲಕ್ಕಿ ನೈವೇದ್ಯ ಅಥವಾ ಇನ್ಯಾವುದೇ ಸಿಹಿ ನೈವೇದ್ಯ, ಸುಮಂಗಲಿಯರು ಬಳಸುವ ವಸ್ತುಗಳು, ನೆಲ್ಲಿಕಾಯಿ, ಹುಣಸೆ ಅಥವಾ ಹುಣಸೆ ಎಲೆ, ಕಬ್ಬು, ರಂಗೋಲಿ. ತುಳಸಿ ಪೂಜೆಗಾಗಿ ತುಳಸಿ ಕುಂಡವನ್ನು ಕಬ್ಬಿನ ಚಪ್ಪರ ಅಥವಾ ಮಂಟಪದಿಂದ ಅಲಂಕರಿಸಲಾಗುತ್ತದೆ. ತುಳಸಿಯ ಮುಂದೆ ಸಗಣಿಯಿಂದ ನೆಲವನ್ನು ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಹಾಕಲಾಗುತ್ತದೆ. ನಂತರ ತುಳಸಿ ಬಳಿ ಸಾಲಿಗ್ರಾಮವನ್ನು ಇಟ್ಟು ತುಳಸಿಯಲ್ಲಿ ನೆಲ್ಲಿಕಾಯಿ ಗಿಡವನ್ನು ಇಡಲಾಗುತ್ತದೆ. ತುಳಸಿಯ ಸುತ್ತ ದೀಪಗಳನ್ನು ಹಚ್ಚಲಾಗುತ್ತದೆ. ಹೂವು, ಅರಿಶಿನ, ಕುಂಕುಮದಿಂದ ತುಳಸಿ ಮತ್ತು ಸಾಲಿಗ್ರಾಮಕ್ಕೆ ಅಲಂಕಾರವನ್ನು ಮಾಡಲಾಗುತ್ತದೆ. ಹಣ್ಣುಗಳನ್ನು ಅರ್ಪಿಸಲಾಗುತ್ತದೆ. ತುಳಸಿಯನ್ನು ಕೆಂಪು ಬಟ್ಟೆಯಿಂದ ಮುಚ್ಚಲಾಗುತ್ತದೆ.
ಬಳಿಕ ತುಳಸಿಯ ಮುಂದೆ ಅಕ್ಕಿಯನ್ನು ಹರಡಿ ಅದರ ಮೇಲೆ ಕಳಸವನ್ನು ಇಡಲಾಗುತ್ತದೆ. ಈ ಕಳಸಕ್ಕೆ ಕೆಲವು ಹನಿ ಗಂಗಾಜಲವನ್ನು ಸೇರಿಸಿ ನಂತರ 5 ಮಾವಿನ ಎಲೆಗಳನ್ನು ಇಟ್ಟು ತೆಂಗಿನಕಾಯಿಯನ್ನು ಅದರ ಮೇಲೆ ಇಡಬೇಕು. ನಂತರ ತುಳಸಿಗೆ ಸುಮಂಗಲಿಯರು ಬಳಸುವ ವಸ್ತುಗಳನ್ನು ಅಲಂಕರಿಸಲಾಗುತ್ತದೆ. ತುಳಸಿಯ ಮುಂದೆ ಸಿಹಿ ನೈವೇದ್ಯವನ್ನು ಇರಿಸಿ ಬೆಟ್ಟದ ನೆಲ್ಲಿಕಾಯಿ ದೀಪ, ನೆಲ್ಲಿಕಾಯಿಯನ್ನು ಹಚ್ಚಿ ಅದರ ಒಳಭಾಗವನ್ನು ತೆಗೆದು ಅದರೊಳಗೆ ತುಪ್ಪದ ದೀಪವನ್ನು ಹಚ್ಚುವುದು. ಪಂಚಗೋಪ್ಯ ದೀಪ ಅಂದರೆ ಗೋಧಿ ಹಿಟ್ಟಿನಿಂದ ಬಟ್ಟಲು ಆಕಾರದ ದೀಪ ತಯಾರಿಸಿ ಅದರೊಳಗೆ ತುಪ್ಪದ ದೀಪವನ್ನು ಹಚ್ಚುವುದು. ತುಳಸಿ ಪೂಜೆಗೆ ಮುನ್ನ ಗಣಪತಿಗೆ ಪೂಜೆ ಸಲ್ಲಿಸಬೇಕು. ಬಳಿಕ ಮನೆ ದೇವರನ್ನು ಪೂಜಿಸಿ ತುಳಸಿ ಹಾಗೂ ಶ್ರೀ ವಿಷ್ಣುವಿಗೆ ಪೂಜೆ ಸಲ್ಲಿಸಬೇಕು. ಪೂಜೆಯ ಸಂದರ್ಭದಲ್ಲಿ ಐವರು ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯಬೇಕು. ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸಿದರೆ ಒಳಿತಾಗುತ್ತದೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣು ನೆಲೆಸಿರುತ್ತಾನೆ. ಹಾಗಾಗಿ ತುಳಸಿ ಗಿಡ ಮನೆಯಲ್ಲಿ ಇರುವುದರಿಂದ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ ಎಂದು ನಂಬಿಕೆ ಇದೆ. ತುಳಸಿ ಹಬ್ಬದ ದಿನ ಬೆಳಗಿನ ಜಾವ 5 ಗಂಟೆಯಿಂದ 5:48ರ ನಡುವೆ ಪೂಜೆ ಸಲ್ಲಿಸಲು ಸಮಯವಾಗಿದೆ. ಸಂಜೆ 6:40ರಿಂದ 8:40ರ ನಡುವಿನ ವೃಷಭ ಲಗ್ನದಲ್ಲಿಯೂ ಪೂಜೆ ಸಲ್ಲಿಸಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. Thank you very much. ಧನ್ಯವಾದಗಳು. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು.
ಓಂ ನಮೋ ಭಗವತೆ ವಾಸುದೇವಾಯ ನಮಃ.